ಎಲ್ಲ ಮಸಾಲೆಗಳನ್ನೆಲ್ಲ ಆ್ಯಡ್ ಮಾಡಬೇಕು. ಬಿರಿಯಾನಿ ಮಸಾಲೆ ಚಕ್ಕೆ, ನಾನು ಆದರೆ ಬಿರಿಯಾನಿ ಮಸಾಲ ಪೌಡ್ರ್ ಏನೂ ಹಾಕಲ್ಲ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಚಕ್ರ ಮೊಗ್ಗು, ಸಮಥಿಂಗ್ ಏನೇನು ಮಸಾಲೆಗಳು ಇದ್ದಾವೆ ಎಲ್ಲ ಹಾಕಬೇಕು. ಅದೆಲ್ಲ ಒಳ್ಳೆಯದು. ಡ್ರೈ ಆಗಿದೆ. ಈಗ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದೀವಲ್ಲ, ಇದು ಒಂಥರ ಬ್ರೌನ್ ಕಲರ್ ಆಗಿ ಬರಬೇಕು. ದೊಡ್ಡ ಪಾತ್ರೆ 1 kgಗೆ ಆಗಷ್ಟು ಮಾಡ್ತಾ ಇದ್ದೀನಿ. ಈರುಳ್ಳಿ ಬೇಗ ಬೇಯಬೇಕು, ಬ್ರೌನ್ ಕಲರ್ಗೆ ಬರಬೇಕು ಅಂದರೆ ನಾವು ಏನು ಮಾಡಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಅದು ಬಂದು ಈರುಳ್ಳಿಗೆ ಮಾತ್ರ ಬೇಗ ಕಲರ್ ಚೇಂಜ್ ಆಗುತ್ತೆ. ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಆಗಿದೆ. ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಎಲ್ಲ ಇದಕ್ಕೆ ಹಾಕ್ಕೊಬೇಕು, ಸರಿನಾ? ಪಾತ್ರೆ ಸ್ವಲ್ಪ ದೊಡ್ಡದು ಇಟ್ಕೊಂಡಿದ್ದೀನಿ, ದಾಳಾರ ಇರಲಿ ಅಂತ ಅಷ್ಟೆ. ಇದಕ್ಕೆ ಹಸಿ ವಾಸನೆ ಎಲ್ಲ ಹೋಗಬೇಕು. ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿದೀವಲ್ಲ ಸೊಪ್ಪೆಲ್ಲ, ಇದಕ್ಕೆ ಎಲ್ಲ ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೊಬೇಕು ಸೈಡಲ್ಲಿ. ಅಷ್ಟು ಹೊತ್ವರೆಗೂ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಎಲ್ಲ ಕಲರ್ ನೋಡಿ ಎಣ್ಣೆ ಬಿಟ್ಕೊಂಡಿದೆ ಸುತ್ತು. ಇವಾಗ ಚಿಕನ್ ಹಾಕೋಣ. ಚಿಕನ್ನು ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ತೊಳ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ. ಎಷ್ಟು ಫ್ರೆಶ್ ಇದೆ ಚಿಕನ್. ಈಗಿನ ಜಸ್ಟ್ ತಗೊಂಬಂದು ಕೊಟ್ಟರು ನಮ್ಮ ಮನೆಯವರು ಚಿಕನ್ನ. ನಾನು ಚಿಕನ್, ಅವರು ಚಿಕನ್ ತರುವ ಅಷ್ಟರಲ್ಲಿ ನಾನು ಮಸಾಲೆ ಐಟಮ್ ಎಲ್ಲ ಜೋಡಿಸ್ಕೊಂಡಿದ್ದೆ. ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿದ್ರೇ ಚೆನ್ನಾಗಿ ಪ್ರತಿಯೊಂದು ಚಿಕನ್ಗೂ ನೀಟಾಗಿ ಹಿಡಿಯುತ್ತೆ, ಆಯಿತಾ? ಕಲ್ಲುಪ್ಪು ಹಾಕಿ ತಿರುಗಿಸಿ ತಿರುಗಿಸಿದ್ದೀವಿ. ಈಗ ಮುಚ್ಚಳ ಹಾಕಿ ಮುಚ್ಚಿಬಿಡೋಣ ಸ್ವಲ್ಪ. ನೋಡಿ, ಈಗ ಉಪ್ಪು ಚೆನ್ನಾಗಿ ಹಿಡ್ದಿದೆ. ಒಂದು 1/4% ಅಷ್ಟು ಚಿಕನ್ ಬೆಂದಿದೆ. ಬಿರಿಯಾನಿಗೆ ಮೊದಲೇ ಚಿಕನ್ ನೀಟಾಗಿ ಬೇಯಿಸ್ಕೊಬಾರ್ದು, ಒಂದು 1/4% ಅಷ್ಟೇ ಬೇಯಿಸ್ಕೊಬೇಕು. ಇವಾಗ ನೀರು ಐತೆ ನೋಡಿ, ಈ ನೀರನ್ನ ಬಂದು ಚಿಕನ್ಗೆ ಹಾಕ್ಕೊಬೇಕು. ಆವಾಗ ಬಿರಿಯಾನಿ ಅನ್ನೋದು ಬೇಗ ಆಗುತ್ತೆ ನೋಡಿ. ಸರಿನಾ? ನೋಡಿ, ಹಂಗೆ ಕುದಿ ಬರ್ತಾ ಇದೆ. ಮತ್ತೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಆ ಮಸಾಲ ಒಂದು ಸ್ವಲ್ಪ ಇದೆ. ನೋಡಿ, ಯಾವ ಫಿಲ್ಟರ್ ಹಾಕಿಲ್ಲ, ಏನಿಲ್ಲ, ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡ್ತಾ ಇದ್ದೀನಿ. ಓಕೆನಾ? ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್? ಅಕ್ಕಿ ಹಾಕೊಬೇಕು ನೋಡಿ.